ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ ಈ ವಿಡಿಯೋಗೆ ಸ್ವಾಗತ ಮಾಡ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಲ್ವಾ? ಪ್ರತಿದಿನ ದೇವರ ವಾಕ್ಯಕ್ಕೆ ಸಮಯ ಕೊಟ್ಟು ಪ್ರಾರ್ಥನೆ ಮಾಡಿ ನಾವು ಮುಂದಕ್ಕೆ ಸಾಗುವಾಗ ಪ್ರತಿದಿನವೂ ಕರ್ತನ ಕೃಪೆಯು ನಮ್ಮನ್ನು ನಮ್ಮನ್ನು ಬಲಪಡಿಸಿ ನಡೆಸುವಂಥದ್ದು ಆಗಿದೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ನೋಡಿರಿ, ವಾಹನಗಳಿದ್ದಾವೆ. ಆ ವಾಹನಗಳು, ಹಡಗುಗಳು, ವಿಮಾನಗಳು, ಪ್ರತಿ ವಸ್ತುಗಳು ಮನುಷ್ಯರ ಕೈಯಲ್ಲಿ ಇದ್ದಾವೆ. ಆ ಮನುಷ್ಯರು ಹೇಗೆ ಅವರನ್ನು ಓಡಿಸುತ್ತಾರೋ, ಹೇಗೆ ಅವುಗಳನ್ನು ಬಳಸುತ್ತಾರೋ ಆ ರೀತಿಯಾಗಿ ಅವು ಉಪಯೋಗಿಸಲ್ಪಡುತ್ತವೆ. ಆದರೆ ಇವೆಲ್ಲವುಗಳನ್ನು ಉಪಯೋಗಿಸುವಂಥ ಮನುಷ್ಯನು ಅಂದರೆ ನಾವು ದೇವರ ಕೈಯಲ್ಲಿದ್ದೇವೆ. ಪ್ರಿಯ ದೇವಜನವೇ, Devara Vaakya ನಮಗೆ ಹೇಳುತ್ತದೆ, ನಾವು ಆತನ ಕೈಯಲ್ಲಿದ್ದೇವೆ. ನಮ್ಮನ್ನು ದೇವರು ಆತನಿಗೆ ಹೇಗೆ ಇಷ್ಟ ಬರುತ್ತದೋ ಹಾಗೆ ಉಂಟು ಮಾಡುತ್ತಾನಂತೆ ಮತ್ತು ಉತ್ತಮವಾದಂಥ ಬಳಕೆಗೆ ನಮ್ಮನ್ನು ಬಳಸುತ್ತಾನೆ ಎಂದು Devara Vaakya ಹೇಳುತ್ತಾ ಇದೆ. ಹಾಗಾದರೆ ಇವತ್ತಿನ ಒಂದು ಸುಂದರವಾದಂಥ Devara Vaakya ಧ್ಯಾನಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತೇನೆ. ಬನ್ನಿ, ಹಾಗಾದರೆ ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವು Jeremiah ನ ಗ್ರಂಥ ಹದಿನೆಂಟನೆಯ ಅಧ್ಯಾಯ ಆರನೆಯ ವಚನ. ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿ ಇದ್ದೀರಿ ಎಂದು ಹೇಳುತ್ತಾ ಇದೆ. ನೀವು ನನ್ನ ಕೈಯಲ್ಲಿ ಇದ್ದೀರಿ. ಅದು ಹೇಗೆ ಒಂದು ಉದಾಹರಣೆಯನ್ನು ಕೊಡುತ್ತಾ ಇದೆ ಅಂತ ಹೇಳಿದರೆ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಇರುವ ಹಾಗೆ ನೀವು ನನ್ನ ಕೈಯಲ್ಲಿ ಇದ್ದೀರಾ ಎಂದು Devara Vaakya ಹೇಳುತ್ತಾ ಇದೆ. ಅದು ನಿಜ ಅಲ್ವಾ ಪ್ರಿಯ ದೇವಜನವೇ? ಯಾಕೆಂದರೆ ಒಂದು ವಾಹನ ಆಫ್ ಮಾಡಿ ಇಡಲ್ಪಟ್ಟಿದೆ. ಅದು ಹಡಗಾದರೂ, ಯಾವುದೇ ಒಂದು ಲಾರಿ, ಬಸ್ ಆದರೂ, ವಿಮಾನ ಆದರೂ, ಟ್ರೈನ್ ಆದರೂ ಅದು ಆಫ್ ಮಾಡಲ್ಪಟ್ಟಿದೆ. ಮನುಷ್ಯನ ಕೈಗೆ ಕೊಟ್ಟಾಗ ಅದು ಆನ್ ಆಗುತ್ತೆ, ಅದನ್ನು ಮುಂದಕ್ಕೆ ಚಲಾಯಿಸಿಕೊಂಡು ಹೋಗುತ್ತಾರೆ. ಇವತ್ತು ಜೇಡಿ ಮಣ್ಣು ಎನ್ನುವಂಥದ್ದು ಜೀವ ಇಲ್ಲದೆ ಇರುವಂಥ ಒಂದು ಮಣ್ಣಾಗಿದೆ. ಆದರೆ ಜೀವ ಇಲ್ಲದೆ ಇರುವ ಆ ಮಣ್ಣು ಜೀವ ಸ್ವರೂಪನಾದ ಕೈಯಲ್ಲಿ ಹೋಗುವಾಗ ಆ ಮಣ್ಣಿಗೆ ಒಂದು ಜೀವ ಬರುತ್ತೆ. ಪ್ರೇರೆ, ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ದೇವರು ಸಕಲ ಮೃಗ ಪ್ರಾಣಿ ಪಕ್ಷಿಗಳನ್ನು ಆತನ ಬಾಯಿಂದ ಉಂಟು ಮಾಡಿದನು. ಮನುಷ್ಯನನ್ನ ಮಣ್ಣು ತೆಗೆದುಕೊಂಡು ಒಂದು ಒಂದು ದೇಹವನ್ನು ಮಾಡಿ ಅದಕ್ಕೆ ಶ್ವಾಸವನ್ನು ಊದಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವೆಲ್ಲರೂ ಮಣ್ಣಿನಿಂದ ಜೀವಶ್ವಾಸವನ್ನು ಹೊಂದಿದಂಥ ಬದುಕುವ ಪ್ರಾಣಿಗಳಾಗಿದ್ದೇವೆ. ಒಂದು ವೇಳೆ ಜೀವಶ್ವಾಸ ಇಲ್ಲದೆ ಹೋದರೆ, ದೇವರ ಉಸಿರು ನಮ್ಮಲ್ಲಿ ಇಲ್ಲದೆ ಹೋದರೆ ನಾವು ಮಣ್ಣಿಗೆ ಸಮಾನರಾಗುತ್ತೇವೆ. ಇವತ್ತು ನೋಡುತ್ತೇವೆ, ಜೇಡಿ ಮಣ್ಣು ಜೀವ ಇಲ್ಲದ್ದು, ಆದರೆ ಜೀವ ಸ್ವರೂಪನಾದ ದೇವರ ಕೈಯಲ್ಲಿ ಅದಕ್ಕೆ ಜೀವ ಬರುತ್ತದೆ ಎಂಬುದಾಗಿ ನಾವು ನೋಡುತ್ತೇವೆ. ಮಣ್ಣಿನ ನಂಬಿಕೆಯಲ್ಲ, ಮಣ್ಣು ನಂಬುವುದಲ್ಲ, ಬದಲಾಗಿ ಕುಂಬಾರನು ಒಂದು ನಂಬಿಕೆಯನ್ನು ನಂಬುತ್ತಾನೆ. ನಮ್ಮನ್ನ ನೋಡಿ ತನ್ನ ಮನಸ್ಸಲ್ಲಿ ಇದನ್ನ ಇವರನ್ನ ಈ ರೀತಿಯಾಗಿ ಮಾಡಬೇಕೆಂದು ಆಲೋಚಿಸುವಂತೆ ಕುಂಬಾರನನ್ನ ಮಾಡುತ್ತದೆ. ನಮ್ಮನ್ನು ಕೂಡ ಜೀವವಿಲ್ಲದ, ಬೆಲೆ ಇಲ್ಲದ, ಹೆಸರಿಲ್ಲದ, ಯಾವಾಗೂ ಪ್ರಯೋಜನಕ್ಕೂ ಬಾರದಂಥ ನಮ್ಮನ್ನ ಕುಂಬಾರನು ಹೇಗೆ ಜೇಡಿ ಮಣ್ಣಿನ ಒಂದು ರೂಪವನ್ನು ಕೊಡುತ್ತಾನೋ, ದೇವರು ಕೂಡ ನಮಗೂ ಒಂದು ಜೀವವನ್ನ, ಒಂದು ಬೆಲೆಯನ್ನ, ಒಂದು ಪ್ರಾಮುಖ್ಯತೆಯನ್ನ ನಮಗೆ ತಂದುಕೊಡುವಂಥವರಾಗಿದ್ದಾರೆ. ಪ್ರಿಯ ಜನರು, ಇಲ್ಲಿ ಹೇಳುತ್ತದೆ, ಇಲ್ಲಿ ನಾವು ನೋಡುವಾಗ ಜೇಡಿ ಮಣ್ಣು ಒಂದು ಬೆಲೆ ಇಲ್ಲದೆ ಇರುವಂಥ ಒಂದು ಮಣ್ಣಾಗಿದೆ. ಆದರೆ ಅದು ಯಾವಾಗ ಕುಂಬಾರನ ಕೈಯಲ್ಲಿ ಬರುತ್ತದೋ ಆ ಜೇಡಿ ಮಣ್ಣಿಗೆ ಬೆಲೆ ಬರುತ್ತದೆ. ನೋಡಿ, ಮಣ್ಣುಗಳಲ್ಲಿ ವಿಧ ವಿಧವಾದಂಥ ಮಣ್ಣುಗಳಿದ್ದಾವೆ. ಎಲ್ಲ ಮಣ್ಣುಗಳನ್ನು ಉಪಯೋಗಿಸಲ್ಪಡುವುದಿಲ್ಲ, ಎಲ್ಲದಕ್ಕೂ ಉಪಯೋಗಿಸಲ್ಪಡುವುದಿಲ್ಲ. ಜೇಡಿ ಮಣ್ಣು, ಮಣ್ಣಲ್ಲಿ ಜೇಡಿ ಮಣ್ಣನ್ನು ಅದು ಭೂಮಿಯಲ್ಲಿ ಬಿಸಾಲ್ಪಟ್ಟಾಗ, ಆಚೆ ಇದ್ದಾಗ, ಅದು ಎಲ್ಲೋ ಒಂದು ಕೆರೆ ಕುಂಟೆಯಲ್ಲೋ ಎಲ್ಲೋ ಒಂದು ಜಾಗದಲ್ಲಿದ್ದಾಗ ಅದು ಸಾಧಾರಣ ಮಣ್ಣೆ. ಆದರೆ ಯಾವಾಗ ಈ ಕುಂಬಾರನು ಅದನ್ನು ಆರಿಸಿಕೊಳ್ಳುತ್ತಾನೋ, ಅದರರ್ಥ ಕುಂಬಾರನು ಎಂತಹ ಮಣ್ಣನ್ನು ಆರಿಸಿಕೊಳ್ಳುತ್ತಾನೆ? ಉತ್ತಮವಾದಂಥ ಮಡಿಕೆ ಮಾಡಲಿಕ್ಕೂ ಪಾತ್ರೆ ಮಾಡಲಿಕ್ಕೂ ಅದು ಉತ್ತಮವಾದದ್ದನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಯಾವಾಗ ದೇವರು ನಮ್ಮನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೋ, ನಾವು ಸಾಧಾರಣವಾದಂಥ ಮಣ್ಣಿನಿಂದ ಬೆಲೆ ಬಾಳುವ ಮಣ್ಣಾಗಿ ಮಾರ್ಪಡುತ್ತೇವೆ. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಲೋಕದಲ್ಲಿ ಬಿಸಾಡಲ್ಪಟ್ಟಾಗ, ಸುಮ್ಮನೆ ಇದ್ದಾಗ ನಮಗೆ ಬೆಲೆಯೇ ಇಲ್ಲ. ಆದರೆ ಯಾವಾಗ ಕುಂಬಾರನು ಪರಮ ಕುಂಬಾರನಾಗಿರುವ ದೇವರ ಕೈಯಲ್ಲಿ ನಾವು ಬಂದೆವೋ, ಆ ಮಣ್ಣಿಗೆ ಒಂದು ಬೆಲೆ ಬರುತ್ತದೆ. ಜನರು ಅಂದುಕೊಳ್ಳುತ್ತಾರೆ, ಕುಂಬಾರನು ಈ ಮಣ್ಣನ್ನು ಆಯ್ಕೆ ಮಾಡಿಕೊಂಡಿದ್ದಾನೆಂದರೆ ಈ ಮಣ್ಣು ಶ್ರೇಷ್ಠವಾಗಿರುವುದೇ, ಈ ಮಣ್ಣು ಬೆಲೆ ಬಾಳುವಂಥದ್ದೇ, ಈ ಮಣ್ಣು ಬೇರೆ ಉತ್ತಮವಾದ ಕೆಲಸಕ್ಕೆ ಆಯ್ಕೆ ಮಾಡಲ್ಪಟ್ಟಿದ್ದೇ ಎಂದು ಹೇಳುತ್ತಾರೆ. ಅದೇ ರೀತಿಯಲ್ಲಿ ದೇವಜನವೇ, ಇವತ್ತು ನಿಮ್ಮನ್ನು ನನ್ನನ್ನು ಪರಮ ಕುಂಬಾರನಾಗಿರುವ ದೇವರು ಬೆಲೆಯಿಲ್ಲದ, ಯಾವ ಹೆಸರಿಲ್ಲದ, ಗಣನೆಗೆ ಬಾರದೆ ಇರುವಂಥ ನಮ್ಮಂಥ ಮಣ್ಣಾಗಿರುವ ನಮ್ಮನ್ನು ದೇವರು ಆರಿಸಿಕೊಂಡಾಗಲೇ ನಮ್ಮ ಬೆಲೆ ಹೆಚ್ಚಾಗುತ್ತದೆ. ಆದರೆ ಆ ನಂತರ ದೇವರು ತನಗೆ ಇಷ್ಟವಾದ ರೀತಿಯಲ್ಲಿ ಉಪಯುಕ್ತವಾದ ಪಾತ್ರೆಗಳನ್ನೇ ಆಗಿ ಪ್ರಯೋಜನಕರವಾಗಿ ಮಾಡುತ್ತಾನೆ. ಅದಕ್ಕೆ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಒಂಬತ್ತನೆಯ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ, ಉತ್ತಮವಾದ ಬಳಕೆಗೆ ಒಂದು ಪಾತ್ರೆಯನ್ನು, ಹೀನವಾದ ಬಳಕೆಗೆ ಮತ್ತೊಂದು ಪಾತ್ರೆಯನ್ನು ಒಂದೇ ಮುದ್ದೆಯಿಂದ ಮಾಡುವುದಕ್ಕೆ ಕುಂಬಾರನಿಗೆ ಮಣ್ಣಿನ ಮೇಲೆ ಅಧಿಕಾರವಿಲ್ಲವೋ ಎಂದು ಹೇಳುತ್ತಾ ಇದ್ದಾರೆ. ಇಲ್ಲಿ ಪ್ರಿಯ ದೇವಜನವೇ, ಒಂದು ಮಾತನ್ನ ಗಮನಿಸಿರಿ. ಇಲ್ಲಿ ಹೇಳುತ್ತಾ ಇರುವುದು, ದೇವರು ಕೆಲವರನ್ನ ನಾಯಕರನ್ನಾಗಿ, ಕೆಲವರನ್ನ ವಿಶ್ವಾಸಿಗಳನ್ನಾಗಿ, ಇನ್ನು ಬೇರೆಯವರನ್ನ ಬೇರೆ ವಿಧವಾಗಿ ಮಾಡ್ತಾರೆ. ನಾನು ಅನೇಕ ಸಾರಿ ಉದಾಹರಣೆಗಳಲ್ಲಿ ಹೇಳಿದ್ದೇನೆ, ಪ್ರತಿದಿನ ಉಪಯೋಗಿಸುವ ಪಾತ್ರೆಗಳಿದ್ದಾವೆ. ಕೆಲವರ ಮನೆಗಳಲ್ಲಿ, ನಿಮ್ಮ ಅಡಿಗೆ ಮನೆಯಲ್ಲಿ ನೋಡಿದ್ದೀರಲ್ವ, ಸ್ತ್ರೀಯರು ವಾಕ್ಯವನ್ನು ಅಲ್ಲೇ ಇಟ್ಕೊಂಡು ನೋಡ್ತಾ ಇದ್ದೀರಲ್ವಾ. ಕೆಲವು ಅಡಿಗೆ ಪಾತ್ರೆಗಳನ್ನು ನೋಡ್ರಿ, ನಾವು ಮಡಿಕೆ ಪಾತ್ರೆಗಳನ್ನು ಈಗ ಮಾತಾಡ್ತಾ ಇಲ್ಲ, ಬೇರೆ ಪಾತ್ರೆಗಳಿಂದ ತೆಗೆದುಕೊಳ್ಳೋಣ. ನೀವು ಒಂದು ಆ ಅನ್ನವನ್ನು ಮಾಡಲಿಕ್ಕೆ ಒಂದು ಪಾತ್ರೆಯನ್ನು, ಟೀ ಕಾಫಿ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು, ಏನಾದರೂ ಸ್ಪೆಷಲ್ಲಾದ ಅಡಿಗೆಗಳನ್ನು ಮಾಡಲಿಕ್ಕೆ ಕೆಲವು ಪಾತ್ರೆಗಳನ್ನು, ನೀವು ಆಯಾ ಒಂದು ಅಡಿಗೆಗೆ ಕೆಲವು ಪಾತ್ರೆಗಳನ್ನು ಇಟ್ಟುಕೊಂಡಿರ್ತೀರಾ. ಕೆಲವು ಪಾತ್ರೆಗಳು ಪ್ರತಿದಿನ ಉಪಯೋಗಿಸಲ್ಪಟ್ಟರೆ, ಕೆಲವು ಪಾತ್ರೆಗಳು ಯಾವುದೋ ಪ್ರತ್ಯೇಕವಾದ ದಿನಗಳಲ್ಲಿ ಮಾತ್ರ ಉಪಯೋಗಿಸಲ್ಪಡುತ್ತವೆ. ಹಾಗಾದರೆ ಆ ಪಾತ್ರೆಯೂ ಮುಖ್ಯನೇ, ನೀವು ಪ್ರತಿದಿನ ಉಪಯೋಗಿಸುವ ಪಾತ್ರೆಯೂ ಮುಖ್ಯನೇ. ಕೆಲವು ಸಾರಿ ಪ್ರತಿದಿನ ಕೆಲವರನ್ನ ದೇವರು ಉಪಯೋಗಿಸ್ತಾನೆ, ಕೆಲವು ಸಾರಿ ದೇವರು ಯಾವಾಗಲೂ ಒಂದು ಸಾರಿ, ಕೆಲವು ಸಾರಿ ಪ್ರತ್ಯೇಕವಾಗಿ ಹಬ್ಬ, ಇಲ್ಲವೇ ಅಂದರೆ ಹುಟ್ಟು ಹಬ್ಬ, ವಿವಾಹ ದಿನದ ಯಾವುದೋ ಒಂದು ಕಾರ್ಯಕ್ರಮಗಳಿಗಾಗಿ ಉಪಯೋಗಿಸುತ್ತಾರಲ್ಲ, ಆ ರೀತಿಯಾಗಿ. ಆದರೂ ಅದರ ಬೆಲೆ, ಅದರ ಒಂದು ಮರ್ಯಾದೆ ಅದಕ್ಕೆ ಇರುತ್ತದೆ. ದೇವರ ಸಮ್ಮುಖದಲ್ಲಿ ಪ್ರತಿಯೊಬ್ಬರಿಗೂ ಮರ್ಯಾದೆ ಇದೆ. ಕೆಲವು ಸಾರಿ ಅದು ಉತ್ತಮವಾದ ಬಳಕೆಗೂ, ಕೆಲವು ಸಾರಿ ಅದು ಹೀನವಾದ ಬಳಕೆಗೂ. ಉತ್ತಮವಾದ ಪಾತ್ರೆಯನ್ನು ಹೀನ ಬಳಕೆಗೆ ಉಪಯೋಗಿಸುವುದಿಲ್ಲ, ಹಾಗೆಯೇ ಹೀನವಾದ ಪಾತ್ರೆಯನ್ನು ಉತ್ತಮವಾದ ಕೆಲಸಕ್ಕೂ ಉಪಯೋಗಿಸುವುದಿಲ್ಲ. ಆಯಾ ಸ್ಥಳದಲ್ಲಿ, ಆಯಾ ಸಂದರ್ಭದಲ್ಲಿ ದೇವರು ಆಯಾ ಪಾತ್ರೆಗಳನ್ನು ಉಪಯೋಗಿಸ್ತಾವೆ. ಆ ಪಾತ್ರೆಗಳು ನಾವಾಗಿದ್ದೇವೆ. ಈಗ ಒಂದು ವಿಷಯ, ದೇವರು Jeremiah ನಿಗೆ ಹೇಳುತ್ತಾನೆ, Jeremiah, ನೀನು ಹೊರಟು ಕುಂಬಾರನ ಮನೆಗೆ ಹೋಗು, ಅಲ್ಲಿ ನಿನಗೆ ಪಾಠವನ್ನು ತೋರಿಸ್ತೇನೆ ಅಂತ ಹೇಳಿದರು. ಪ್ರೀತಿಜನಲ್ಲಿ ಗಮನಿಸಿರಿ, ಯಾವಾಗ ನೀವು ಕುಂಬಾರನ ಮನೆಗೆ ಹೋಗಿ ಹಳ್ಳಿಗಳಲ್ಲಿ ನೀವು ಕೂತುಕೊಳ್ಳುವುದಾದರೆ ಅಲ್ಲಿ ನೀವು ಗಮನಿಸುತ್ತೀರಾ, ಆ ಒಂದು ಕುಂಬಾರನ ಮನೆ ಹತ್ರ ಆ ಜೇಡಿ ಮಣ್ಣನ್ನು ಹಾಕಿರುತ್ತಾರೆ. ಈ ಮಣ್ಣು ಎಲ್ಲಿಂದ ಬಂತು? ಹೊಲದಿಂದ, ಇಲ್ಲವೇ ಯಾವುದೋ ಒಂದು ಸ್ಥಳದಿಂದ.
ಆ ಹೀನವಾದ ಸ್ಥಳದಿಂದ ಕುಂಬಾರನ ಮನೆಗೆ ಬಂದಿದೆ, ಕುಂಬಾರನ ಮನೆಗೆ ಬಂದಿದೆ. ಇವತ್ತು ನೀವು ನಾನು ಅನ್ಯ ದಾರಿಯಲ್ಲಿದ್ದೆವು, ಅನ್ಯ ಮಾರ್ಗದಲ್ಲಿದ್ದೆವು, ಈಗ ಯೇಸುವಿನ ಮನೆಯವರಾಗಿದ್ದೇವೆ. ಕ್ರಿಸ್ತೇಸುವು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಆರಿಸಿಕೊಂಡು ನಮ್ಮನ್ನು ಅಲ್ಲಿಂದ ಮಣ್ಣನ್ನು ತಂದು ಮನೆಯ ಬಳಿಯಲ್ಲಿ ಹಾಕಿದ್ದಾರೆ. ಈಗ ಗಮನಿಸ್ರಿ, ಮನೆಯ ಹತ್ರ ಬಿದ್ದಿರುವ ಮಣ್ಣು ಹೇಗಾಗಿದೆ ಅಂದರೆ, ಆ ಮಣ್ಣು ಅಲ್ಲಿ ಹಾಕಿರುವಾಗ ಅಲ್ಲೇ ನಾಯಿ ಮಲಗಿರುತ್ತೆ, ಅಲ್ಲೇ ಕೋಳಿ ಓಡಾಡ್ತಾ ಇರ್ತದೆ, ಅಲ್ಲೇ ಎಲ್ಲ ಓಡಾಡ್ತಾ ಇರ್ತದೆ. ಆದರೆ ಆ ಮಣ್ಣು ಯಾವಾಗ ಈ ಕುಂಬಾರನು ಎತ್ತಿ ತನ್ನ ಕಾಲು ಕೆಳಗಡೆ ಹಾಕ್ಕೊಳ್ತಾನೋ, ಅಂದರೆ ತುಳಿಯುವುದಕ್ಕೆ ಪ್ರಾರಂಭಿಸುತ್ತಾನೆ. ನಿಮಗೆಲ್ಲ ಗೊತ್ತೇ ಇದೆಯಲ್ವಾ, ಮಡಿಕೆ ಮಾಡಬೇಕಾದ್ರೆ ಮಣ್ಣನ್ನು ಮೊದಲು ಚೆನ್ನಾಗಿ ತುಳಿಯಬೇಕು. ಅದಕ್ಕೆ ರೋಮಾಪುರದವರಿಗೆ ಒಂಬತ್ತು ಇಪ್ಪತ್ತೊಂದರಲ್ಲಿ ಹೇಳಿದ ಮಾತು, ತನಗೆ ಇಷ್ಟ ಬಂದ ಪಾತ್ರೆಯನ್ನು ಮಾಡುವುದಕ್ಕೆ ಕುಂಬಾರನಿಗೆ ಮಣ್ಣಿನ ಮೇಲೆ ಅಧಿಕಾರ ಇಲ್ಲವೋ ಎಂದು ಕೇಳುತ್ತದೆ. ಅಂದರೆ ಆ ಮಣ್ಣನ್ನು ತುಳಿಯುವುದು ಕುಂಬಾರನ ಇಷ್ಟ ಹೊರತು ಮಣ್ಣಿನ ಇಷ್ಟ ಅಲ್ಲ. ಮಣ್ಣು ಅನ್ನಬಹುದು, ಒಂದು ವೇಳೆ ಬಾಯಿ ಇದ್ದರೆ ಅಯ್ಯಯ್ಯೋ ನಾನು ತುಳಿಬೇಡ, ಈ ಕಡೆ ಆಗ್ತಾನೆ ಆ ಕಡೆ ಆಗ್ತಾನೆ, ನುಣ್ಣಿಗೆ ಮಾಡಿಬಿಟ್ಟು ತುಳಿದು ಬಿಟ್ಟಲ್ಲಪ್ಪ, ಅಯ್ಯೋ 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 ಅಂದ್ಕೊಳ್ತಾ ಇರಬಹುದು. ಮಣ್ಣಿನ ಮಾತು ಕುಂಬಾರನ ಕೇಳುವುದಿಲ್ಲ, ಕುಂಬಾರನ ಮಾತನ್ನು ಮಣ್ಣು ಕೇಳಬೇಕು. ಪ್ರತ್ಯೇಕವಾಗಿ ಯಾವಾಗ ಸಾಧಾರಣ ಮಣ್ಣು ಕುಂಬಾರನ ಮನೆಗೆ ಬಂತು, ಕುಂಬಾರನ ಮನೆಯ ಹತ್ತಿರಿಂದ ಕುಂಬಾರನ ಕಾಲ ಕೆಳಗೆ ಬಂತು, ಆ ಕುಂಬಾರನು ಆ ಮಣ್ಣನ್ನು ಚೆನ್ನಾಗಿ ಹದ ಮಾಡುವಾಗ, ಅದನ್ನು ತುಳಿಯುವಾಗ ಆ ಮಣ್ಣು ಒಂದು ಉಪಯುಕ್ತವಾದಂಥ ಒಂದು ಮಣ್ಣಾಗಿ ಮಾರ್ಪಡುತ್ತದೆ. ನನ್ನ ಪ್ರಿಯ ದೇವಜನರೇ, ಒಂದು ಸಾರಿ ಆ ಮಣ್ಣನ್ನು ಕುಂಬಾರನ ಕಾಲು ಕೆಳಗಡೆ ಹಾಕಿ ತುಳಿಲಿಕ್ಕೆ ಪ್ರಾರಂಭಿಸಿದರೆ ಮತ್ತೆ ಯಾವುದೇ ಗಲೀಜು, ಯಾವುದೇ ಕೋಳಿ, ಯಾವುದೇ ನಾಯಿ ಈ ಮಣ್ಣಿನ ಮೇಲೆ ಬರುವ ಹಾಗಿಲ್ಲ. ಹಾಲೆಲೂಯ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ನೀವೆಲ್ಲೋ ತೋಟದಲ್ಲಿ ಬಿದ್ದಾಗ ನಿಮಗೆ ಬೆಲೆ ಇರಲಿಲ್ಲ. ದೇವರು ಆರಿಸಿಕೊಂಡನು, ಆತನು ತಂದು ತನ್ನ ಮನೆ ಹತ್ರ ಹಾಕ್ಕೊಂಡನು. ಆ ಸಂದರ್ಭದಲ್ಲಿ ಕೋಳಿಯಂತೆ, ನಾಯಿಯಂತೆ ಕೆಲವು ಏನೋ ಮನುಷ್ಯರು, ಶತ್ರುಗಳು ನಿನ್ನನ್ನು ಮುಟ್ಟಬಹುದು, ನಿನ್ನ ಮೇಲೆ ಹಾರಬಹುದು, ನಿನ್ನ ಬಳಿಯಲ್ಲಿ ಇರಬಹುದು. ಆದರೆ ಯಾವಾಗ ಕುಂಬಾರನು ಅದನ್ನು ಕಾಲು ಕೆಳಗಡೆ ಹಾಕ್ಕೊಳ್ತಾನೋ ಆಗ ನೀವು ಒಂದು ಉತ್ತಮವಾದ ಮಣ್ಣಾಗಿ ಮಾರ್ಪಡುತ್ತೀರಾ. ನಿಜಾನೇ, ದೇವರ ಕಾಲು ಕೆಳಗಡೆ ತುಳಿಯಲ್ಪಡುವುದು ಅಂದರೆ ಅಷ್ಟು ಸುಲಭವಾದ ಕಾರ್ಯ ಅಲ್ಲ. ಯಾಕೆಂದರೆ ತುಂಬ ವೇದನೆ. ಹೌದು, ಮುರಿಯಲ್ಪಟ್ಟಾಗ, ಜಜ್ಜಲ್ಪಟ್ಟಾಗ ನೋಡಿ, ಯಾವುದಾದ್ರೂ ಒಂದು ವಸ್ತುವನ್ನು ತಯಾರು ಮಾಡಬೇಕಾದ್ರೆ ಎಲ್ಲ ಚಲ್ಲಾಪಿಲ್ಲಿಯಾಗಿರುತ್ತದೆ. ಅದನ್ನು ತಯಾರಿಸುವವನು ಒಂದೊಂದಾಗಿ ಒಂದೊಂದಾಗಿ ಜೋಡಿಸಿ ಅದನ್ನು ಸಿದ್ಧಪಡಿಸುತ್ತಾನೆ. ಅದೇ ರೀತಿಯಲ್ಲಿ ಜೇಡಿ ಮಣ್ಣು ಕುಂಬಾರನ ಕೈಗೆ ಬರುವುದಕ್ಕಿಂತ ಮೊದಲು ಕುಂಬಾರನ ಕಾಲ ಕೆಳಗೆ ಇರಬೇಕಾಗುತ್ತದೆ. ಹೌದು, ದೇವರ ಪಾದದ ಕೆಳಗೆ ಇರುವ ಮಣ್ಣು ದೇವರ ಕೈಯಲ್ಲಿ ಒಂದು ದಿವಸ ಬಂದೇ ಬರ್ತದೆ. ಇದಕ್ಕೆ ಟೈಮ್ ತಗೊಳ್ತದೆ. ಕಾಲು ಕೆಳಗಡೆ ಅವನು ಹಾಕಿ ತುಳಿತಾ ಇದ್ದಾನೆ ಕುಂಬಾರನು ಅಂದರೆ, ಇನ್ನು ಎಲ್ಲ ತುಳಿದಾದ ಮೇಲೆ ಅದನ್ನು ಕೈಯಲ್ಲಿ ಎತ್ತಿಕೊಳ್ಳುತ್ತಾನೆ. ಅದೇ ರೀತಿಯಲ್ಲಿ ಪ್ರಿಯ ದೇವಜನವೇ, ದೇವರು ಇವತ್ತು ನಿಮ್ಮನ್ನು ಕೆಲವು ಕಾರ್ಯಗಳಲ್ಲಿ ನೋವುಪಡಿಸುತ್ತಾ ಇರಬಹುದು. ಬೇಗನೆ ದೇವರು ನಿಮ್ಮನ್ನು ತನ್ನ ಕೈಯಲ್ಲಿ ಎತ್ತಿಕೊಳ್ಳುತ್ತಾನೆ ಎಂದು ಹೇಳುತ್ತದೆ. ಈ ಮಣ್ಣಿಗೆ ಸಾಕಾಗೋ ತನಕ ದೇವರು ತುಳಿಯೋದಿಲ್ಲ. ಬದಲಾಗಿ ಕುಂಬಾರನಿಗೆ ಆ ಮಣ್ಣು ತುಳಿಯುವುದು ಸಾಕು, ಇದು ಸಿದ್ಧವಾಗಿದೆ ಎನ್ನುವ ತನಕ ತುಳಿಯುತ್ತಾನೆ. ಇವತ್ತು ನೀವು ನಾನು ಏನನ್ಬೋದು, ಅಯ್ಯೋ ದೇವರೇ, ನನ್ನ ಜೀವನ ಸಾಕಾಗಿ ಹೋಯ್ತಪ್ಪ, ಇನ್ನು ಬೇಡ, ಈ ಜೀವ ತೆಗೆದುಬಿಡು ದೇವರೇ, ನನಗೆ ಸಾಕಾಗಿ ಹೋಯ್ತಪ್ಪ ಅಂತ ಕೆಲವರು ಅಂದುಕೊಳ್ಳಬಹುದು. ಎಲಿಯ ಭಕ್ತನು ಇದೇ ರೀತಿಯಾಗಿ ಮಾಡಿದನಲ್ವಾ. ಎಲಿಯನು ಹೇಳ್ತಾನೆ, ದೇವರೇ, ಈ ಯೆಜೆಬೇಲನಿಂದ ನಾನು ಓಡಿ ಓಡಿ ಸಾಕಾಯಿತು, ಇನ್ನು ನಾನು ಬದುಕಲಿಕ್ಕೆ ನಾನು ಇಷ್ಟಪಡೋದೇ ಇಲ್ಲ, ದಯಮಾಡಿ ನನ್ನನ್ನು ತಗೊಂಬಿಡು, ನನ್ನ ಜೀವ ಸಾಕಾಯಿತು ಅಂತ ಹೇಳ್ತಾನೆ. ಆದರೆ ದೇವರೇನು ಹೇಳ್ತಾರೆ ಗೊತ್ತಾ? ಎಲಿಯ ಎಲಿಯ ಹಾಗಲ್ಲ, ಇನ್ನೂ ನೀನು ಓಡಬೇಕಾದ ಜಾಗ ಇದೆ, ಓಡಬೇಕಾದದ್ದಿದೆ, ನೀನು ಓಡು ಓಡು, ಇನ್ನೂ ಓಡು, ಆಮೇಲೆ ನಿನಗೆ ರಥ ಕಳುಹಿಸುತ್ತೇನೆ ಎಂದು ಹೇಳುತ್ತಾನೆ. ಹೌದಲ್ವ ನನ್ನ ಪ್ರಿಯ ದೇವಜನವೇ? ಇಮ್ಮಿಡಿಯೇಟ್ ಆಗಿ ಎಲಿಯನಿಗೆ ರಥ ಬರಲಿಲ್ಲ. ಬದಲಾಗಿ ಇಲ್ಲಿ ಎಲಿಯನು ಓಡಿ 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 ಇನ್ನೂ ದಣಿದಾಗಲೂ ಓಡಬೇಕು. ಆದರೆ ಎಲಿಯನನ್ನು ದೇವರು ಪೋಷಿಸಿದ. ಹೇಗೆ ಅವನು ಎಲ್ಲಿ ದೇವದೂತರನ್ನ ಕಳುಹಿಸಿ, ಕಾಗೆಗಳ ಮೂಲಕವಾಗಿ ಕಳುಹಿಸಿ ಎಲಿಯನನ್ನು ಪೋಷಿಸಿ ಓಡಿಸಿದ. ಇವತ್ತು ನೀವು ನಿಮ್ಮ ಸ್ವಂತ ಶಕ್ತಿಯಿಂದ ಓಡುತ್ತಿಲ್ಲ, ನಿಮ್ಮ ಸ್ವಂತ ಜ್ಞಾನದಿಂದಲ್ಲ, ದೇವರ ಕೃಪೆಯಿಂದಲೇ ಎಂದು ನೆನೆದುಕೊಳ್ಳಿರಿ. ಎಲೀಯನನ್ನುತ್ತಾನೆ, ಸಾಕಾಯಿತು ಸ್ವಾಮಿ, ಇನ್ನು ಎಷ್ಟರವರೆಗೆ ನನಗೆ ಈ ವೇದನೆ, ಇನ್ನು ಎಷ್ಟು ವರ್ಷ ಕಾಲ ನನಗೆ ಈ ಸಂಕಟ, ಇನ್ನು ಎಷ್ಟು ಕಾಲ ನಾನು ನೊಂದುಕೊಳ್ಳಬೇಕು? ಹೌದು, ಕುಂಬಾರನ ಕಾಲ ಕೆಳಗಡೆ ಇರುವಂಥ ಮಣ್ಣು ಆ ಮಣ್ಣಿಗೆ ಸಾಕಾಯಿತು ಅನ್ನುವಾಗ ಅಲ್ಲ, ಬದಲಾಗಿ ಅದರ ಒಂದು ಏನು ಸಿದ್ಧತೆಯನ್ನು ನೋಡುವ ಕುಂಬಾರನು ಅದನ್ನೇನು ಮಾಡ್ತಾನೆ, ಅದನ್ನು ತನ್ನ ಕೈಯಲ್ಲಿ ಎತ್ತಿಕೊಳ್ಳುತ್ತಾನೆ. ಅಂದರೆ ಮಡಿಕೆ ಮಾಡಲಿಕ್ಕೆ ಸಿದ್ಧವಾದ ಮೇಲೆ ಏನು ಮಾಡ್ತೇವೆ, ಅದನ್ನು ಎತ್ತಿಕೊಳ್ಳುತ್ತಾನೆ. ಒಂದು ಸಾರಿ ಆ ಕುಂಬಾರನ ಕಾಲು ಕೆಳಗಡೆಯಿಂದ ಕೈಗೆ ಬಂದಾಯಿತಂದರೆ ಅದರ ಬೆಲೆ ಎಷ್ಟು ಗೊತ್ತಾ? ತುಂಬ ಬೆಲೆ ಪ್ರಿಯ ದೇವಜನ. ಒಂದೊಂದು ಘಟ್ಟವನ್ನು ನೋಡ್ರಿ, ಹೊಲದಲ್ಲಿ ಬಿದ್ದಿತ್ತು, ಕುಂಬಾರನ ಮನೆಯ ಹತ್ರ ಬಿದ್ದಿತ್ತು, ಕುಂಬಾರನ ಕಾಲು ಕೆಳಗಡೆ ಬಿದ್ದಿತ್ತು, ಕುಂಬಾರನ ಕೈಗೆ ಬಂದಿದೆ. ಈಗ ಈ ಮಣ್ಣನ್ನು ಇನ್ನು ಎಲ್ಲಿ ಎತ್ತಿ ಬಿಸಾಡೋದಿಲ್ಲ, ಇನ್ನು ಆ ಕಡೆ ಈ ಕಡೆ ಹಾಕಿಬಿಡೋದಿಲ್ಲ. ಇದನ್ನು ಉತ್ತಮವಾದ ಸ್ಥಳದಲ್ಲಿ, ಇಷ್ಟು ದಿನ ಅಲ್ಲಿ ಮಣ್ಣು ಬಿದ್ದಾಗ ಕುಳಿ ಕುರಿ ಓಡಾಡಿದ್ರು, ಕೋಳಿ ಓಡಾಡಿದ್ರು, ನಾಯಿ ಓಡಾಡಿದ್ರು, ಏನು ಹಿಡಿಸ್ಕೊಳ್ಳದ ಕುಂಬಾರನು ಈಗ ಹದ ಮಾಡಿ ಸಿದ್ಧ ಮಾಡಿದ ಏನು ಈ ಮಣ್ಣನ್ನು ಇಟ್ಟಿರುವ ಜಾಗಕ್ಕೆ ಕೋಳಿ ಬಂದರು, ನಾಯಿ ಬಂದರು, ಕುರಿ ಬಂದರು ಬಿಡೋದಿಲ್ಲ, ಓಡಿಸ್ತಾನೆ. ಇವತ್ತು ಇದರಲ್ಲಿ ಆತ್ಮೀಕ ಪಾಠ ದೇವರ ಆತ್ಮನು ತಿಳಿಸುವುದೇನೆಂದರೆ, ನೀವು ಎಲ್ಲೋ ಇದ್ದಾಗ ಆ ಮಣ್ಣಿಗೆ ಬೆಲೆ ಇಲ್ಲ, ಅಕ್ಕರೆ ಇಲ್ಲ. ಕುಂಬಾರನ ಮನೆಗೆ ಬಂದರೆ ಕುಂಬಾರನ ಕಾಲ ಕೆಳಗಡೆ ನೀವು ಚೆನ್ನಾಗಿ ತುಳಿಯಲ್ಪಟ್ರಿ. ಶೋಧನೆ ಆಯಿತು, ಕಷ್ಟ ಬಂತು, ಕಣ್ಣೀರು ಬಂತು, ಅನಾರೋಗ್ಯ ಬಂತು, ಪ್ರಯಾಸ ಬಂತು. ಇದೆಲ್ಲ ಆದ ಮೇಲೆ ದೇವರೊಂದು ಸಾರಿ ನಿಮ್ಮನ್ನು ತನ್ನ ಕೈಯಲ್ಲಿ ಎತ್ತಿಕೊಳ್ಳುವುದಾದರೆ, ನನ್ನ ಪ್ರಿಯ ದೇವಜನವೇ, ಮತ್ತೆ ನಿನ್ನ ಮೇಲೆ ಯಾವ ಶತ್ರುವು ಯಾವ ಸಮಸ್ಯೆಯು ಬಂದು ನಿನ್ನನ್ನು ಹಾಳು ಮಾಡದ ಹಾಗೆ, ನಿನ್ನ ಬೆಲೆಯನ್ನು ಕೆಡಿಸದ ಹಾಗೆ, ನಿನ್ನನ್ನು ಉತ್ತಮವಾದ ಸ್ಥಳದಲ್ಲಿ ಆತನು ಇಡುವಂಥವನಾಗಿದ್ದಾನೆ. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಸಹೋದರಿ ಸಹೋದರ, ಈ ಗ ಈ ಒಂದು ಘಟ್ಟದಲ್ಲಿ ನೀವು ಎಲ್ಲಿದ್ದೀರಾ? ಕುಂಬಾರನ ಕಾಲ ಕೆಳಗಡೆ ತುಳಿಯಲ್ಪಡ್ತಾ ಇದ್ದೀರಾ? ತುಂಬ ನೋವಾಗ್ತಾ ಇದೆ, ತುಂಬ ತುಳಿಯಲ್ಪಡ್ತಾ ಇದ್ದೇನೆ, ತುಂಬ ಕಷ್ಟವಾಗ್ತಾ ಇದೆ, ಸಾಕಾಯಿತು ನನ್ನ ಜೀವಿತ, ಇನ್ಯಾಕೆ ಈ ಜೀವಿತ ಅಂತ ನೀವು ಅಂದುಕೊಳ್ತಾ ಇದ್ದೀರಾ? ಖಂಡಿತ ಆ ಸ್ಥಿತಿಯಿಂದ ದೇವರು ನಿಮ್ಮನ್ನು ಕೈಗೆತ್ತಿಕೊಂಡೇ ಎತ್ತುಕೊಳ್ಳುತ್ತಾನೆ. ಆಗ ಯಾವ ಶತ್ರು ಮುಟ್ಟದಂತೆ, ಯಾವ ಶತ್ರುವಿನ ಆಯುಧಗಳು, ಶತ್ರುವಿನ ನಿನಗೆ ವಿರುದ್ಧವಾಗಿ ಕಲ್ಪಿಸಿದ ಯಾವ ಆಯುಧಗಳು ಕೂಡ ನಿನಗೆ ವಿರೋಧವಾಗಿ ಕೆಲಸ ಮಾಡದ ಹಾಗೆ ದೇವರು ಮಾಡುತ್ತಾನೆಂದು ದೇವರ ವಾಕ್ಯ ಹೇಳ್ತದೆ. ದೇವರ ಕೈಗೆ ಬರುವ ತನಕ ನಿನ್ನ ಬೆಲೆ ಏನು ಇಲ್ಲದೆ ಇರಬಹುದು. ದೇವರ ಕೈಗೆ ಬಂದರೆ ನಿನ್ನ ಬೆಲೆ ದೊಡ್ಡದಾಗ್ತದೆ. ಹಾಲೆಲೂಯ. ಯಾಕೋಬನು ತನ್ನ ಮನೆಯಿಂದ ಓಡಿ ಹೋಗ್ತಾನೆ. ಓಡಿ ಹೋಗುವಾಗ ಅವನು ಅರಣ್ಯದಲ್ಲಿ ಮಲಗ್ಕೊಳ್ತಾನೆ. ಮಲಗುವಾಗ ಒಂದು ಕಲ್ಲು ಅವನ ಏನೋ ತಲೆದಿಂಬಾಗಿ ಇಟ್ಕೊಳ್ತಾನೆ. ನೋಡಿ, ಅವನು ಸಾಧಾರಣ ಮನುಷ್ಯನೇ. ಯಾವಾಗ ದೇವರ ಅನುಗ್ರಹ ಬಂದಿತೋ ಆ ಯಾಕೋಬನನ್ನು ನೋಡಲಿಕ್ಕೆ ಪರಲೋಕದಿಂದ ದೇವದೂತರುಗಳು ಹತ್ತುವುದು ಇಳಿಯುವುದನ್ನು ಮಾಡಲಿಕ್ಕೆ ಪ್ರಾರಂಭಿಸಿದರು. ಸಾಧಾರಣ ಯಾಕೋಬನ ಜೀವಿತದಲ್ಲಿ ಯಾವುದೇ ರೀತಿಯಾದಂಥ ಬೆಲೆ, ಯಾವುದೇ ರೀತಿಯಾದಂಥ ಆಶೀರ್ವಾದ ಇರಲಿಲ್ಲ. ಯಾವಾಗ ಆರಿಸಲ್ಪಟ್ಟನೋ, ಯಾವಾಗ ದೈವ ಕೃಪೆಯವನ ಮೇಲೆ ಬಂದಿತೋ, ಆಗ ಒಂದು ಬೆಲೆ ಜಾಸ್ತಿ ಆಯಿತು ಅಂತ ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಅಯ್ಯೋ ನನಗೆ ಬೆಲೆಯೇ ಇಲ್ಲ ಎಂದು ಬಾಧೆ ಪಡ್ತಾ ಇದ್ದೀರಾ? ಖಂಡಿತ ದೇವರು ನಿಮ್ಮನ್ನು ಅನುಗ್ರಹಿಸೇ ಅನುಗ್ರಹಿಸುತ್ತಾನೆ. ಅದಕ್ಕೆ ಮೊದಲ ಪೇತ್ರನ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಆರನೇ ವಚನದಲ್ಲಿ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರು, ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ ಎಂಬುದಾಗಿ. ನೋಡ್ರಿ, ಯಾವಾಗ ಈ ಒಂದು ಮಣ್ಣು ಕುಂಬಾರನ ಕಾಲು ಕೆಳಗಡೆ ಇರ್ತದೋ ಅದು ಬಾಧೆನೇ, ಅದು ಬೇಸರವೇ, ಅದು ಕಷ್ಟನೇ, ಅದು ದುಃಖನೇ. ಆದರೆ ಅದು ಒಂದು ದಿವಸ ನಾನು ಎಂಥ ಪಾತ್ರೆ ಆಗುತ್ತೇನೋ, ನನ್ನ ಖಂಡಿತ ಏನೋ ಒಂದು ಸ್ಥಾನಕ್ಕೆ ತರುತ್ತಾರೆ ಎಂದು ಆಲೋಚಿಸುವಾಗ ಆ ನೋವನ್ನೆಲ್ಲ ಅದು ಮರೆತು ಹೋಗ್ತದೆ. ಇವತ್ತು ನಿಮಗೆ ಮುಂದಿನ ಜೀವಿತದಲ್ಲಿ ದೇವರು ಕೊಡುವ ಪ್ರತಿಫಲ, ಆಶೀರ್ವಾದ ಇದೆಲ್ಲವನ್ನು ಹೊಂದಿಕೊಳ್ಳಬೇಕಾದರೆ ನೀವು ನಾನು ಕೆಲವು ಸಾರಿ ಸ್ವಲ್ಪ ಕಾಲ, ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ಕಷ್ಟ, ದುಃಖ, ಪ್ರಯಾಸವನ್ನು ಹಾದು ಹೋಗಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ಸಹೋದರಿ, ನೀನು ನಾನು ಕರ್ತನಿಂದ ತುಳಿಯಲ್ಪಟ್ಟಿದ್ದೇವಾ? ಬಾಧೆ ಆಗ್ತಾ ಇದೆಯಾ? ನೋವಾಗ್ತಾ ಇದೆಯಾ? ನಂಬಿಕೆಯಾಗಿರೋ. ಆ ಜೇಡಿ ಮಣ್ಣು ಅವನು ತುಳಿಯುವಾಗ ಅದು ಒಪ್ಪಿಸಿಕೊಟ್ಟು ನುಣ್ಣಗಾದರೆ, ಮೆತ್ತಗಾದರೆ ಅದು ಉತ್ತಮವಾದಂಥ ಪಾತ್ರೆ ಆಗ್ತದೆ. ಅದೇ ಕಲ್ಲುಗಳಿಂದ ಕೂಡಿತ್ತು ಅಂದರೆ, ಅದೇನಾದರೂ ಕಲ್ಲುಗಳಿಂದ ಕೂಡಿದರೆ ಕುಂಬಾರನ ಎತ್ತಿ ಅದನ್ನು ಬಿಸಾಡ್ತಾನೆ. ಪ್ರಿಯದೇವ ಜನವೇ, ನಾವು ನಮ್ಮನ್ನು ಒಪ್ಪಿಸಿಕೊಡುವಂಥವರಾಗಿರಬೇಕು. ಆಗ ದೇವರು ಉತ್ತಮವಾದಂಥ ಪಾತ್ರೆಯನ್ನಾಗಿ ನಮ್ಮನ್ನು ಮಾಡ್ತಾನೆ. ಖಂಡಿತ ಸ್ವಲ್ಪ ಕಾಲ ನಮಗೆ ಬಾಧೆ ಆಗುತ್ತದೆ, ಸ್ವಲ್ಪ ಕಾಲ ನಮಗೆ ನೋವಾಗ್ತದೆ. ಆದರೆ ಕರ್ತನಿಗೆ ಒಪ್ಪಿಸಿಕೊಡುವುದಾದರೆ ನಿಮ್ಮನ್ನು ನನ್ನನ್ನು ಉತ್ತಮವಾದ ಪಾತ್ರೆಯನ್ನಾಗಿ ಆತನು ತಯಾರು ಮಾಡ್ತಾನೆ. ಪ್ರಿಯ ದೇವಜನವೇ, ನಿಮ್ಮ ಜೀವಿತ ಹೇಗಿದೆ? ಈ ಕುಂಬಾರನ ಕೈಯಲ್ಲಿ ಜೇಡಿ ಮಣ್ಣಿನ ಹಾಗೆ ಇದೆಯಾ? ನೀವು ದೇವರ ಕೈಯಲ್ಲಿದ್ದೀರಾ? ದೇವರಿಗೆ ಒಪ್ಪಿಸಿಕೊಡ್ರಿ. ದೇವರಿಗೆ ದೇವರು ತುಳಿಯುವಾಗ ತುಳಿಸ್ಕೊಳ್ರಿ. ಕಷ್ಟ ಆಗುವಾಗ ಕಷ್ಟ ಆಗಲಿ, ನನಗೆ ಅಸಾಧ್ಯಪ್ಪ, ಬೇಡಪ್ಪ ಅನ್ನೋದು ಮಾತು ಬೇಡ. ನಿನ್ನ ಚಿತ್ತವಯ್ಯ, ನಿನ್ನ ಚಿತ್ತದಂತೆ ನನ್ನ ಮಾಡು ಎಂದು ಹೇಳಿದರು. ಏಸಪ್ಪ ಮನುಷ್ಯನಾಗಿ ಭೂಮಿ ಮೇಲಿದ್ದಾಗಲೂ ಅದೇ ಮಾತು ಹೇಳಿದ್ದು, ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಎಂದು ಹೇಳಿದ್ದು. ನಮ್ಮನ್ನು ದೇವರಿಗೆ ಒಪ್ಪಿಸಿಕೊಳ್ಳೋಣ, ದೇವರ ಕಾರ್ಯವನ್ನು ನಡೆಯಲಿ. ಹಾಲೆಲೂಯ. ಪ್ರಿಯ ಪರಮ ತಂದೆಯಾದ ದೇವರೇ, ಪರಮ ಕುಂಬಾರನಾದ ದೇವರೇ, ಈ ದಿನಕ್ಕಾಗಿ ಸ್ತೋತ್ರ. ನಿನ್ನ ಒಟ್ಟಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಎಲ್ಲೋ ಬಿದ್ದಿದ್ದ ಮಣ್ಣು ಕುಂಬಾರನ ಮನೆಗೆ ಬಿದ್ದಿತು, ನಂತರ ಕುಂಬಾರನ ಕಾಲು ಕೆಳಗೆ ಬಂತು, ಕಾಲು ಕೆಳಗಿನಿಂದ ಕೈಗೆ ಬಂತಪ್ಪ. ದೇವರೇ, ಈಗ ಕುಂಬಾರನ ಆಲೋಚನೆ, ಈ ಮಣ್ಣನ್ನು ನಾನು ಏನು ಮಾಡ್ಬೋದು ಎಂಬುದು. ಇವತ್ತು ನಾವು ಕೂಡ ಅದೇ ರೀತಿಯಲ್ಲಿ ಅಪ್ಪ ಅಂಧಕಾರದಲ್ಲಿದ್ದೆವು, ಬಿಡಲ್ಪಟ್ಟಿದ್ದೆವು, ಕಷ್ಟದಲ್ಲಿದ್ದೆವು, ದೇವರೇ ರೋಗದಲ್ಲಿದ್ದೆವು. ನೀನು ನಮ್ಮನ್ನು ಆರಿಸಿಕೊಂಡ್ರಿ, ಸ್ವಂತ ಜನಾಂಗವಾಗಿ ಮಾಡಿಕೊಂಡ್ರಿ. ನಮ್ಮನ್ನು ಕರ್ತನೇ ಸ್ವಲ್ಪ ಕಾಲ ಕಷ್ಟಕ್ಕೆ ದುಃಖಕ್ಕೆ ಒಳಪಡಿಸಿದ್ದೀರಿ, ಸಿದ್ಧಪಡಿಸಿದ್ದೀರಿ. ಈಗ ನೀವು ನಮ್ಮನ್ನು ಕೈಯಲ್ಲಿ ಎತ್ತಿಕೊಂಡಿದ್ದೀರಿ. ನಿಮಗೆ ಕೋಟ್ಯಾನು ಕೋಟಿ ವಂದನೆಗಳಪ್ಪ. ಈಗ ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರನು, ಹೌದಯ್ಯ, ಇದು ಸತ್ಯ ಕರ್ತನೆ, ನಾನು ನಿನ್ನ ಕಾಲ ಕೆಳಗಡೆನೇ ಇದ್ದೀನಪ್ಪ, ಬೇಗನೆ ನೀನು ನನ್ನನ್ನು ಕೈಗೆ ಎತ್ತಿಕೊಳ್ಳುತ್ತೀಪ್ಪ ಎಂದು ನಿರೀಕ್ಷೆಯಲ್ಲಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರರನ್ನು ಅನುಗ್ರಹಿಸು ದೇವರೇ. ಅವರು ನಿನ್ನ ಕಾಲು ಕೆಳಗಡೆ ಇರುವಾಗ ನಿಜವಾಗಿಯೂ ಅದು ನೋವನಿಸಬಹುದು, ಆದರೆ ಪರಮಕುಂಬಾರನ ಕಾಲು ಕೆಳಗಡೆ ಇದ್ದೀವಲ್ವಾ ಎನ್ನುವಂಥ ಆಲೋಚನೆ ನೀವು ನಮಗೆ ಕೊಡ್ತಾ ಇದ್ದೀಯ. ಇವತ್ತು ದೇವರೇ, ರೋಗಗಳಿಂದ, ಸಾಲಗಳಿಂದ, ಕುಟುಂಬದ ಪರಿಸ್ಥಿತಿಗಳಿಂದ ಆತ್ಮೀಕವಾಗಿ ಬೆಳೆಯದೆ, ಕೆಲಸಗಳ ಜಾಗದಲ್ಲಿ ತೊಂದರೆಯನ್ನು ಅನುಭವಿಸುತ್ತಾ, ಯಾವಾಗಲೂ ಬೇಸರ, ಮಾನಸಿಕ ಖಿನ್ನತೆ, ದುಃಖ, ಎಲ್ಲ ದುಗುಡುಗಳಿಂದ ತುಂಬಿದ ಈ ದೇವ ಜನರು ನಿಜವಾಗಿಯೂ ಸದ್ಯಕ್ಕೆ ಸ್ವಲ್ಪ ಕಾಲ ಬಾಧೆ ಪಡುವ ರೀತಿಯಲ್ಲಿದ್ದಾರಲ್ಲ, ಇವರನ್ನು ನೀನು ದಯಮಾಡಿ ಕೈಗೆ ಎತ್ತಿಕೊಪ್ಪ. ಬೇಗನೆ ಇವರನ್ನ ಕೈಗೆ ಎತ್ತಿಕೊಂಡು ಇವರನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರುಣಾ ಪ್ರಭುವೇ, ನಿನಗೆ ಸ್ತೋತ್ರ. ಇವರನ್ನು ನಮ್ಮನ್ನು ಖಂಡಿತ ಮೇಲಕ್ಕೆತ್ತಿ ನೀವು ಒಂದು ಉದ್ದೇಶವನ್ನಿಟ್ಟಿದ್ದೀರಾ, ಉದ್ದೇಶವನ್ನು ನೆರವೇರಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೀವಿ. ದಿನವೆಲ್ಲ ಸಂಗಡ ಇರಲಿ, ಸಮಾಧಾನ, ಶಾಂತಿ, ಆರೋಗ್ಯ, ಕೃಪೆಯನ್ನು ತೋರಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಇದರ ಮುಂದುವರಿಕೆಯ ಭಾಗ ಇದೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus.